Hi hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಸಿಂಪಲ್ ಆಗಿ ಎಗ್ ರೈಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತಿದ್ರು ಹೊಸ್ದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವಾಗ ಸ್ಟವ್ ಆನ್ ಮಾಡಿ ಇಟ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ನನಗೆ ಸಾಸಿವೆ ಜೀರಿಗೆ ಹಾಕ್ಕೊಂಡ್ರೇ ಒಗ್ಗರಣೆ ಥರ ಕಾಣಿಸೋದು, ಇಲ್ಲಾಂದರೆ ನನಗೆ ಒಗ್ಗರಣೆ ಮಾಡ್ದಂಗೆ ಇರೋಲ್ಲ, ಅದಕ್ಕೋಸ್ಕರ. ಆಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಹಾಕೋತಾ ಇದ್ದೀನಿ. ಹಾಕೊಂಡಾದ್ಮೇಲೆ ನೀಟಾಗಿ ಕಾಯಬೇಕು. ಕಾಯೋಕೆ ಒಂದು ಐದು ನಿಮಿಷ ಬಿಡ್ತಾಯಿದ್ದೀನಿ. ನೋಡಿ, ಈ ಥರ ಮಾಡ್ಕೊತಿದ್ದೀನಿ. ಮಾಡ್ಕೊಂಡಾದ್ಮೇಲೆ ಕಾದಿದೆ. ಇವಾಗ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಫ್ರೈ ಆಗಬೇಕು ನೀಟಾಗಿ. ನೋಡಿ, ನೀಟಾಗಿ ಹಿಂಗೆ ತಿರುಗಿಸ್ಕೊಂಡು ಫ್ರೈ ಮಾಡಿದ್ರೆ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಆ ಥರ ಚೇಂಜ್ ಮಾಡ್ಕೊಂಡು ಆಗೋವರೆಗೂ ಈ ಥರ ತಿರುಗಿಸ್ಕೋಬೇಕು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕೋತಾಯಿದ್ದೀನಿ, ಸಣ್ಣ ಉಪ್ಪು ಹಾಕೋತಾಯಿದ್ದೀನಿ. ನೋಡಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ತಿನ್ನೋಕ್ಕಾಗಲ್ಲ. ಇವಾಗ ನಾನು ಒಂದು ಐದು ಮೊಟ್ಟೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಐದು ಮೊಟ್ಟೆ ಐದು ಮೊಟ್ಟೆ ತೆಗೆದಿಟ್ಕೊಂಡು ನಾನು ಐದು ಮೊಟ್ಟೆ ಒಡೆದು ಹಾಕೋತಿದ್ದೀನಿ ನೀಟಾಗಿ. ನೋಡಿ, ಫ್ರಿಜ್ಜಲ್ಲಿ ಇಕ್ಕಿದರೆ ಮೊಟ್ಟೆನ ಒಂದು ಹತ್ತು ನಿಮಿಷ ತೆಗೆದಿಡಿ, ಯಾಕಂದರೆ ಕೋಲ್ಡಾಗಿರುತ್ತಲ್ಲ, ಅದಕ್ಕೆ ಚೆನ್ನಾಗಿರಲ್ಲ, ಹಾಕ್ಬಾರ್ದು ಹಂಗೆ. ಅದಕ್ಕೋಸ್ಕರ ಒಂದು ಹತ್ತರಿಂದ ಹದಿನೈದು ನಿಮಿಷ ತೆಗೆದಿಡಿ. ನೋಡಿ, ಇವಾಗ ನಾನು ನೀಟಾಗಿ ಒಡೆದು ಹಾಕೋತಿದ್ದೀನಿ ಮೊಟ್ಟೆನ. ನೀಟಾಗಿ ಒಡೆದು ಹಾಕೊಂಡಾದಮೇಲೆ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಸ್ವಲ್ಪ ಸ್ಲೋ ಆಗಿ ಇಡಬೇಕು ಕೆಳಗೆ, ಇಲ್ಲಾಂದರೆ ಜಾಸ್ತಿ ಉರಿ ಇಟ್ಬಿಟ್ರೆ ನೀಟ್ ಇದು ಎಲ್ಲನೂ ಹೊತ್ತೋಗುತ್ತೆ. ಅದಕ್ಕೋಸ್ಕರ ಸ್ಲೋ ಆಗಿ ಇಡಬೇಕು. ನೋಡಿ, ಈ ಥರ ಆಗಿರುತ್ತೆ. ಸ್ಲೋ ಆಗಿ ಇಟ್ಕೊಂಡು ತಿರುಗಿಸ್ಕೋಬೇಕು. ಈಗ ಆಗಿದೆ ನೋಡಿ. ಈಗ ಆಗಾದಮೇಲೆ ನಾವು ಅನ್ನ ತೆಗೆದಿಟ್ಕೊಂಡಿರ್ತೀವಲ್ವ ಒಂದು ತಟ್ಟೆಯಲ್ಲಿ, ಅದನ್ನು ಹಾಕೋತಾ ಇದ್ದೀನಿ. ಅನ್ನ ಹಾಕ್ಕೊಂಡಾದಮೇಲೆ ನೀಟಾಗಿ ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಬಿಡ್ತಿದ್ದೀನಿ. ಬಿಸಿ ಅನ್ನ ಆದರೆ ಒಂದು ಸ್ವಲ್ಪ ಹೊತ್ತು ಆರಿಡಿ, ಇಲ್ಲಾಂದರೆ ಉದುರೋ ಉದ್ರಾಗಲ್ಲ, ಮೆತ್ತ ಮೆತ್ತಗಾಗುತ್ತೆ. ಉದುರು ಉದ್ರಾಗಿ ಆಗಬೇಕು ಅಂದರೆ ಬಿಸಿ ಅನ್ನ ಇದ್ದರೆ ಒಂದು ತಟ್ಟೆಲಿ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗಬಿಡಿ. ಏನಾದರೂ ತಣ್ಣಗಿರೋ ಅನ್ನ ಆಗಿದ್ದರೆ ಹಂಗೆ ಹಾಕಿ ಪರವಾಗಿಲ್ಲ. ಇವಾಗ ನಾನು ಅಚ್ಚ ಖಾರದ ಪುಡಿ ಒಂದು ಸ್ಪೂನು ಮತ್ತು ಇನ್ನೊಂದು ಸ್ವಲ್ಪ ಹಾಕೋತಿದ್ದೀನಿ. ಖಾರ ಜಾಸ್ತಿ ಬೇಕು ನಮಗೆ, ಅದಕ್ಕೋಸ್ಕರ. ಅದಾದಮೇಲೆ ಪೆಪ್ಪರ್ ಪೌಡರ್ ಹಾಕೋತಾಯಿದ್ದೀನಿ.
ಅದು ನೋಡಿ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗೆ ಅಳತೆ ಗೊತ್ತು, ಅದಕ್ಕೆ ಪಾಕೆಟಲ್ಲಿ ಹಾಕೋತಿದ್ದೀನಿ. ನೀವು ಹಂಗೆ ಹಾಕೋಬೇಡಿ, ಸ್ಪೂನಲ್ಲಿ ಹಾಕ್ಕೊಂಡು ಹಾಕಿ. ಆಮೇಲೆ ಸೋಯಾ ಸಾಸ್ ಹಾಕೋತಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಇದು ಬ್ಯಾಚುಲರ್ಸ್ಗೋಸ್ಕರ, ಮನೇಲಿ ಏನೇ ಇಲ್ಲ ಅಂದರೂ ಇರೋ ಐಟಮ್ನ ಯೂಸ್ ಮಾಡ್ಕೊಂಡು ಮಾಡೋಕ್ಕೆ. ನೋಡಿ ಇವಾಗ ಹಾಕಿದ್ದೀನಿ, ಇವಾಗ ಮಿಕ್ಸ್ ಮಾಡ್ಕೊತಾಯಿದ್ದೀನಿ ನೀಟಾಗಿ. ಇಷ್ಟೇ ಐಟಮ್ ಸಾಕು. ಇನ್ನು ಕೆಲವರು ಗ್ರೀನ್ ಚಿಲ್ಲಿ ಹಾಕ್ತಾರೆ, ಮತ್ತು ಮೈನಸ್ ಹಾಕಿ ಇನ್ನೂ ಏನೇನೋ ಐಟಮ್ ಹಾಕ್ತಾರೆ. ಆದರೆ ನಾನು ಏನು ಹಾಕ್ತಾಯಿಲ್ಲ, ಮನೇಲಿರೋ ಐಟಮಿಂದಲೇ ನಾನು ಮಾಡ್ಕೊತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಟೇಸ್ಟ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗಂತೂ, ನಮ್ಮ ಮನೆಯವ್ರಿಗೂ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.